ನಮಸ್ತೆ ಸ್ನೇಹಿತರೆ, ಆನೇಕಲ್ ಕನ್ನಡಿಗ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಆನಂದ್. ಎಲೆಕ್ಟ್ರಾನಿಕ್ ಸಿಟಿ ಹತ್ರ ಇರುವಂಥ ದೊಡ್ಡ ನಾಗಮಂಗಲ ಪ್ರಾಜೆಕ್ಟ್ ಹತ್ರ ಬಂದಿದ್ದೀನಿ. ವಾಸ ಇದ್ದಾರೆ. ಇಲ್ಲಿ ಬರೋದಕ್ಕೆ ಇನ್ನೊಂದು ಪ್ರಮುಖ ಕಾರಣ, ಇವತ್ತು ನಮಗಿಲ್ಲಿ ಪರಿಚಯ ಇದ್ದಾರೆ ಜಿ ಬ್ಲಾಕಲ್ಲಿ, ಅವ್ರದ್ದು ಗೃಹ ಪ್ರವೇಶ ಇದೆ. ಹೋಗಿ ಅವ್ರು ಮಾತಾಡಿಸ್ಕೊಂಡು ಅವ್ರ ಮನೆಯೆಲ್ಲ ಎಂಟ್ರಿ ಎಲ್ಲ ಹೆಂಗೆ ಮಾಡಿದ್ದಾರೆ ನೋಡಿಕೊಂಡು, ಗೃಹ ಪ್ರವೇಶ ಯಾವ ಥರ ಮಾಡಿದ್ದಾರೆ ಅಂತ ನೋಡಿಕೊಂಡು, ನೈಟ್ ವಿಜಿಲು ಯಾವ ಥರ ಇದೆ ನೋಡಿ. ಎಲ್ಲರೂ ಹಗಲಲ್ಲೇ ಬಂದು ವಿಡಿಯೋ ಮಾಡಿರ್ತಾರೆ ನೋಡಿ. ನೈಟ್ ವಿಜಿಲ್ ಎಂಟ್ರಿಲಿದ್ದೀನಿ ನೋಡಿ, ನೈಟ್ ಯಾವ ಥರ ಕಾಣಿಸುತ್ತೆ ಅಂತ. ನಾನು ಹೋಗ್ಬೇಕಾಗಿರೋದು ನೋಡಿ ಇದೆ, ಜೂಮ್ ಆಗ್ತೀನಿ ನೋಡಿ. ಜಿ ಬ್ಲಾಕ್, ಇದರಲ್ಲೇ ಜಿ ಬ್ಲಾಕಲ್ಲಿ ಟೂ ಒನ್ ತ್ರೀ ಹ್ಞೂ ಇದಕ್ಕೆ ಹೋಗಬೇಕು. ಹೋಗಿ ನೋಡೋಣ ಬನ್ನಿ. ಎಷ್ಟು ಬೆಳಕಿದೆ, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದರೆ ನೋಡಿ. ತುಂಬ ಜನಕ್ಕೆ ಡೌಟು, ಬೆಳಕಿರಲ್ಲ ಬೆಳಕಿರಲ್ಲ ಅಂತ ನೋಡಿ. ಅದಕ್ಕೋಸ್ಕರ ಅವ್ರಿಗೋಸ್ಕರ ನೈಟ್ ವಿಜಿಲ್ ತಂದಿದ್ದೀನಿ ನೋಡಿ. ಇಲ್ಲಿ ಮೇಲೆ ಹೋಗೋಣ ಬನ್ನಿ. ನಾವೀಗ ಮೇಲೆಗಡೆ ಹೊರಟಿದ್ದೀವಿ. ಗ್ರೌಂಡ್ ಫ್ಲೋರಿಂದ ಮೇಲೆ ಹೋಗ್ತಾ ಇದ್ದೀವಿ. ಇದು ಸೆಕೆಂಡ್ ಫ್ಲೋರ್ಗೆ ಹೋಗಬೇಕು ನೋಡಿ. ಇದು ಟೂ ಫಸ್ಟ್ ಫ್ಲೋರಲ್ಲಿ ಇದ್ದೀವಿ. ಫಸ್ಟ್ ಫ್ಲೋರಲ್ಲೂ ಈ ಥರ ನೋಡೋಕೆ ಸಿಗುತ್ತೆ ನೋಡಿ. ಎಲ್ಲ ಹಿಲ್ಸ್ ಎಲ್ಲ ಮಾಡಿಸ್ಕೊಂಡಿದ್ದಾರೆ. ನಾವು ಸೆಕೆಂಡ್ ಫ್ಲೋರು ಹೋಗಬೇಕು. ತುಂಬ ಚೆನ್ನಾಗಿದೆ ಬೆಳಕು ನೋಡಿ, ಎಷ್ಟು ಚೆನ್ನಾಗಿದೆ. ಈಗ ಸೆಕೆಂಡ್ ಫ್ಲೋರ್ ಹೋಗೋಣ. ನಾವು ನಿರೀಕ್ಷೆ ಇಟ್ಕೊಂಡಿರುವಂಥ two one two one three ನಾಗೇಂದ್ರಣ್ಣ ಅಂತ ಅವ್ರದ್ದು ಗೃಹ ಪ್ರವೇಶ ಇವತ್ತು ಬಂದಿದ್ದೀವಿ. ಕರೆಕ್ಟಾಗಿ ಪೂಜೆ ಟೈಮ್ಗೆ ಬಂದಿದ್ದೀವಿ.
ಹಾ, ಇಲ್ಲೇ ಇರೋದು. ಹಾ ಹಾ, ಇವತ್ತು ಇಲ್ಲೇ ಇರೋದು. ಅಂದ್ರೆ.
ಟೂ ಒನ್ ತ್ರೀಗೆ ಫ್ಲ್ಯಾಟ್ ಬಂದಿದ್ದೀವಿ. ಇವತ್ತು ಬೆಳಗ್ಗೆನೇ ಪಾಪ ಇನ್ವೈಟ್ ಮಾಡಿದರು ಗೃಹ ಪ್ರವೇಶಕ್ಕೆ, ಕಾರಣಾಂತರಗಳಿಂದ ಬರಿಲ್ಲ. ನೈಟ್ ಬಂದಿದ್ದಕ್ಕೆ ಒಂದು ಎರಡು ಕೆಲಸ ಒಟ್ಟಿಗೆ ಆಯಿತು. ನೈಟ್ ವಿಸಿಲ್ ಹೆಂಗಿರ್ ಹೆಂಗಿರುತ್ತೆ ಅಂತ ತುಂಬ ಜನ ಪ್ರೇಕ್ಷಕರು ಕೇಳ್ತಾ ಇದ್ರು. ಹಾಗಾಗಿ ಎಲ್ಲ ವಿಸಿಲ್ ತಗೊಂಡಿದ್ದೀನಿ. ನೈಟು ಎಷ್ಟು ಚೆನ್ನಾಗಿರುತ್ತೆ, ಕಾರಿಡಾರ್ ಎಷ್ಟು ಬೆಳಕಿರುತ್ತೆ, ಲೊಕೇಶನ್ ಎಲ್ಲ ತಗೊಂಡಿದ್ದೀವಿ. ಬನ್ನಿ, ಈಗ ನಾವು ಇನ್ವೈಟ್ ಮಾಡಿರುವಂಥ ನಾಗೇಂದ್ರ ಅಣ್ಣವ್ರನ್ನ ಮೀಟ್ ಮಾಡೋಣ ಬನ್ನಿ. ನಮಸ್ತೆ ಸರ್.
ನಮಸ್ಕಾರ ಸರ್.
ಗೃಹ ಪ್ರವೇಶಕ್ಕೆ ಇನ್ವೈಟ್ ಮಾಡಿದ್ದಾರೆ. ಬೆಳಗ್ಗೆ ಬರೋಕ್ಕಾಗ್ಲಿಲ್ಲ, ಇವಾಗ ಬಂದಿದ್ದೀನಿ.
ತುಂಬ ಧನ್ಯವಾದಗಳು.
ಓಕೆನಾ?
ಬನ್ನಿ.
ಹ್ಞೂ ಸರಿ.
ಇವ್ರದ್ದು ಬಂದು ಜಿ ಬ್ಲ್ಯಾಕಲ್ಲಿ ಎಷ್ಟು?
ಹ್ಮ್
ನಮಸ್ಕಾರ, ನನ್ನ ಹೆಸರು ಪ್ರಶಾಂತ್ ಅಂತ.
ಹಾ, One one five
G block one one five.
One one five.
One one five ಅಂದ್ರೆ ಇನ್ನು ಮುಂದೆ ಮುಂದೆ.
ಅವರು ಅಷ್ಟೆ.
ಓಕೆ, ನಿಮ್ಮ ಹೆಸರು?
ಬನ್ನಿ ಸರ್.
Prashanth C V.
Prashanth C V. Okay sir, ನಮಸ್ತೆ.
ಇವರು ಎ
ನಿಮ್ಮ ಹೆಸರು?
ಶಂಕರ್ ಅಂತ.
ಹಾ, ಇದೇ ಬ್ಲ್ಯಾಕ್ ಅಲ್ಲ ನೀವು ಇರೋದು?
ಇಲ್ಲ ಇಲ್ಲ, F F block.
F F ಬನ್ನಿ ಬನ್ನಿ ಒಳಗಡೆ. ಎಲ್ಲ ಪೂಜೆ ದಿವಸನೇ ಬಂದಿದ್ದೀವಿ. ಪೂಜೆ ದಿವಸ ಬಂದಿರೋದ್ರಿಂದ ಸ್ವಲ್ಪ ಇಕ್ಕಟ್ಟು ಆಗ್ತದೆ. ನಾವು ಅವತ್ತು ವರ್ಕ್ ಆಗ್ಬೇಕಾದ್ರೆ ನೋಡಿದ್ವಿ, ವಿಡಿಯೋ ಶೂಟ್ ಮಾಡಿರ್ಲಿಲ್ಲ. ಯಾಕಂದ್ರೆ ಇನ್ನು ಫಿನಿಶಿಂಗು ಔಟ್ಪುಟ್ ತೆಗಿಬೇಕು ಅನ್ನೋದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ವಿ. ಮೊದಲಿಗೆ ತಾಯಿಗೆ ಒಂದು ನಮಸ್ಕಾರ ಹಾಕಿ, ಒಳ್ಳೇದಾಗ್ಲಿ ಇವತ್ತು ನಿಮ್ಗೆ.
ಅಕ್ಷತೆ ಇದೆ ನೋಡಿ ಸರ್.
ಸರಿ, ಅವ್ರನ್ನ ಬಂದ್ಬಿಟ್ರು ಇಲ್ಲೇನೆ. ಇಲ್ಲೇ ಬಂದ್ಬಿಟ್ರು. ಹಾ, ಬಂದ್ಬಿಟ್ರು.
ಇವತ್ತಿನ ದಿನ ಏನೆಲ್ಲ ಪೂಜೆ ಪ್ರಾರಂಭ ಮಾಡಿದೀರಾ? ಇವತ್ತು ಏನೆಲ್ಲ ಪೂಜೆ ಮಾಡ್ಕೊಂಡಿದ್ರಿ ಇವತ್ತಿನ ದಿನ?
ಸತ್ಯನಾರಾಯಣ ಪೂಜೆ ನಿನ್ನೆ ನಾ ರಾತ್ರಿ ಗಣೇಶ ಹೋಮ, ಒಂದು ಚಂಡಿ ಹೋಮ ಮಾಡಿದ್ವಿ.
ಹ್ಮ್ ಹ್ಮ್
ಇವತ್ತು ಬೆಳಗ್ಗೆ ಸತ್ಯನಾರಾಯಣ ಪೂಜೆ ಮಾಡಿಸಿದ್ವಿ.
ಹ್ಮ್ ಹ್ಮ್ ಮೊದಲಿಗೆ ನಿಮ್ಗೆ ಕ್ವಶನ್ ನಾನು ಕೇಳೋದು, ಇಷ್ಟು ದಿನಗಳು ವೆಯ್ಟ್ ಮಾಡಿ ಒಂದು ಈ ಒಂದು ಫಿನಿಶಿಂಗ್ ನೋಡ್ಬೇಕು ಅಂತ ಎಷ್ಟು ದಿನಗಳ ಕಾಲ ಕಾದಿದ್ದೀರಿ?
ಹ್ಞೂ ಹ್ಞೂ ಎಂಟು ವರ್ಷದಿಂದ ಕಾಯ್ದಿದ್ವಿ.
ಎಷ್ಟು ಎಂಟು ವರ್ಷದ ನಿಮ್ಮ ಆಸೆ ಇವತ್ತಿಗೆ ಈಡೇ ಈಡೇರಿತು.
ಎಂಟು ವರ್ಷದಿಂದ. ಹಾಂ, ಇವತ್ತು ಇಡಿ ಹಾಂ ಇದೆ. ಹಾಂ, ಇದೆ.
ನಿಮ್ಗೆ ಫ್ಲಾಟ್ ಅಲಾಟ್ ಆದ್ಮೇಲೆ ಎಷ್ಟು ದಿನ ನೀವು, ಅಂದ್ರೆ ನಿಮ್ಗೆ ಕೀ ಹಸ್ತಾಂತರ ಬರೋದಕ್ಕೆ ಎಷ್ಟು ದಿನ ಕಾದಿರಿ?
ನಾನು ಒನ್ ಇಯರ್.
ಒಂದು ವರ್ಷ ಕಾದಿದ್ರಿ ಕೀ ತಗೊಳೋದಕ್ಕೆ.
ಹಾಂ, ಒಂದು ವರ್ಷ ಕಾಯ್ದೀನಿ. ಹ್ಞೂ
ಕೀ ತಗೊಂಡ್ಮೇಲೆ ನೀವೆಲ್ಲ ನಿಮ್ಗೆ ಬೇಕಾಗಿದ್ದ ರೀತಿ ರೆಡಿ ಮಾಡಿಸ್ಕೊಂಡಿದ್ದೀರಾ ಇವತ್ತು.
ಹ್ಞೂ ಹೌದು.
ಅದಕ್ಕೆ ಖುಷಿ ಇದೆಯಾ?
ಹಾಂ, ಖುಷಿ ಇದೆ ಸರ್, ತುಂಬ ಖುಷಿ ಇದೆ.
ಹ್ಮ್ ತುಂಬಾ ಮಗದಲ್ಲಿ ಗೊತ್ತಾಗೋದೆ.
ಸ್ವಂತ ಮನೆಗೆ ಬಂದಿದ್ದೀವಲ್ವಾ, ಖುಷಿ ಇದ್ದೇ ಇರುತ್ತೆ.
ಹ್ಮ್ ಬಂದ್ಮೇಲೆ ಮಾಡ್ಸೋದಕ್ಕಾಗಲ್ಲ ಅನ್ನೋದಕ್ಕೋಸ್ಕರ ಇಲ್ಲಿಂದ ಪ್ರಾರಂಭ ಮಾಡೋಣ.
ನಮಸ್ಕಾರ ಮಾಡಿ
ದೇವ್ರ ಮನೆ ಎಲ್ಲಿ ಮಾಡಿದೀರಾ?
ಇಲ್ಲೇ ಮಾಡಿದ್ವಿ, ಬನ್ನಿ ಸರ್.
ಹ್ಮ್ ನೋಡ್ಸೋಣ. ನಿಮ್ ಮನೆಯೆಲ್ಲ ಪೂರ್ತಿ ಒಂದ್ಸಲ ಒನ್ ಟು ಹೋಮ್ ಟೂರ್ ಮಾಡೋಣ ಬನ್ನಿ.
ಇದೆ.
ಮೊದಲಿಗೆ ದೇವ್ರ ಮನೆಯಿಂದ ಪ್ರಾರಂಭ. ತೆಗಿಬೋದಾ? ತೆಗಿಬೋದಲ್ಲ?
ಹಾಂ, ತೆಗೀರಿ ತೆಗೀರಿ ಸರ್.
ಬನ್ನಿ. ಮೊದಲಿಗೆ ಇವ್ರ ಮನೆ ದೇವರು ಆದಿಚುಂಚನಗಿರಿ ಕಾಲಭೈರವ ಸ್ವಾಮಿಗೆ ಒಂದು ನಮಸ್ಕಾರ ಹಾಕುತ್ತಾ ಒಳ್ಳೇದಾಗ್ಲಿ ಇವ್ರಿಗೆ. ಇದು ದೇವ್ರ ಮನೆ ಈ ತರ ಮಾಡಿಸಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ನೋಡಿಸಿ ಏನ್ ತುಂಬಾ ಸುಂದರವಾಗಿ ಮಾಡಿಸಿದ್ದಾರೆ ಅಂದ್ರೆ ನೋಡಿ, ಬಹಳ ಬ್ಯೂಟಿಫುಲ್ ಆಗಿದೆ. ದೇವ್ರ ಮನೆ ಕಟ್ಟಿದ್ರು ಸಹ ಇಷ್ಟು ಚೆನ್ನಾಗಿ ಬರ್ತಾ ಇರ್ಲಿಲ್ಲ. ನಾಗೇಂದ್ರ ಅಣ್ಣವ್ರು ತುಂಬಾ ಚೆನ್ನಾಗಿ ಮಾಡಿಸಿದ್ದಾರೆ. ಪ್ಲಾನಿಂಗ್ ಚೆನ್ನಾಗಿದೆ, ಇಂಜಿನಿಯರ್ಕಿನ್ನ ಏನ್ ಕಮ್ಮಿ ಇಲ್ಲ. ಹ್ಮ್ ನೆಕ್ಸ್ಟ್ ಪಾಯಿಂಟ್ ಅನ್ಕೊಂತೀವಿ.
ಹಾಂ, ಪೂಜೆ ಬರುತ್ತೆ ಸರ್, ನೆಕ್ಸ್ಟ್ ಪಾಯಿಂಟು. ಹಾಂ
ಹ್ಮ್ ನೋಡಿ ಇಲ್ಲಿ ತೋರಿಸಿ ಹುಷಾರ್. ಇದು
ಹಾಂ, ಮೈ ಅದಕ್ಕೆ ಮೈಕ್ರೋ ಹಾಂ, ಹೌದು.
ಓವನ್ಗೆ ಓವನ್ಗೆ ತುಂಬಾ ಚೆನ್ನಾಗಿ ಜಾಗನ ಯುಟಿಲಿಟಿ ಮಾಡ್ಕೊಂಡಿದ್ದೀರಾ, ತುಂಬಾ ಚೆನ್ನಾಗಿ.
ಹ್ಞೂ
ಫ್ರಿಜ್ಗೆ ಮತ್ತೆ ಓವನ್ಗೆ ಅದು. ಮತ್ತೆ ಈ ಕಡೆ ಬಂದ್ರೆ ಇದು ಅಡಿಗೆ ಮನೆ ಕಟ್ಟೆ, ತುಂಬಾ ಬಹಳ ಚೆನ್ನಾಗಿ ಮಾಡ್ಕೊಂಡಿದ್ದೀರ.
ಇದು ನಾವು ಎಕ್ಸ್ಟ್ರಾ ಮಾಡಿಸ್ಕೊಂಡಿರೋದು ಸರ್.
ಅದೇ ಬಾ ಬಾರ್ಡರ್ ಕೊಟ್ಕೊಂಡಿದ್ದೀರ, ಒಳ್ಳೆ ಕೆಲಸ ಆಯ್ತು, ಚೆನ್ನಾಗಿದೆ.
ಹ್ಞೂ ಹಾಂ, ಇದು ಕೊಟ್ಟಿರೋದು, ಇದು ಕಲ್ಲು ನಾವೇ ಕೊಡಿಸ್ಕೊಂಡಿರೋದು.
ಹ್ಮ್ ಎಕ್ಸ್ಟ್ರಾ ಇದು ಸೊ ಈ ಕಡೆ ತೋರಿಸಿ ನೋಡಿ,
ಹಾಂ, ಎಕ್ಸ್ಟ್ರಾ.
ಚಿಕ್ಕ ಮನೇಲಿ ಯಾವ ತರ ನಾವು ಮಾಡಿಸೋದು ಆಗಲ್ಲ, ಈ ಚಿಕ್ಕ ಮನೇಲಿ ಹೆಂಗ್ ಜೀವನ ಮಾಡೋದು ಅಂತ ತುಂಬಾ ಜನಕ್ಕಿತ್ತು. ತುಂಬಾ ವಿಡಿಯೋ ಮಾಡ್ಬೇಕು ಅಂತ ಟೈಮ್ ಕಾಯ್ತಾ ಇದ್ದೆ. ಹಾಗಾಗಿ ಇವತ್ತು ಟೈಮ್ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿ ಯೂಸ್ ಮಾಡ್ಕೊಂಡಿದ್ದಾರೆ ನೋಡಿ. ಇಲ್ಲಿ ಅಡಿಗೆ ಮನೆಯಲ್ಲಿ ಒಂದು ಎಕ್ಸಾಕ್ಟ್ ಫ್ಯಾನ್ ಕೊಟ್ಟಿದ್ದಾರೆ. ಇವತ್ತು ಹಾಲು ಉಚ್ಚಿ ಉಕ್ಸಿದ್ದಾರೆ ನೋಡಿ.
ಇವತ್ತೇ ಫಸ್ಟ್. ಹ್ಞೂ,
ಬ್ಯೂಟಿಫುಲ್ ಆಗಿರೋ ಒಂದು ಸ್ಟವ್ ತಗೊಂಡಿದ್ದಾರೆ. ತುಂಬಾ ಚೆನ್ನಾಗಿ ಗ್ರ್ಯಾಂಡ್ ಆಗಿ ಮಾಡಿದ್ದಾರೆ. ಯಾಕೆಂದ್ರೆ ಸ್ವಂತ ಮನೆ ಆಗಿರೋ ಫೀಲ್ಗೆ ಮೊದ್ಲು ಹೆಂಗ್ ಯೂಸ್ ಮಾಡ್ತಾ ಇದಾರೆ ಗೊತ್ತಿಲ್ಲ. ನನ್ನ ಪ್ರಕಾರ ಇದು ಹೊಸದು ಅನ್ಕೊಂತೀನಿ.
ಇವತ್ತೇ ಸರ್, ಈಗ ಜಸ್ಟ್ ಇವತ್ತೇ ಓಪನ್ ಮಾಡಿರೋದು.
ಈ ಮನೆಗೆ ಎಲ್ಲ ಹೊಸದು, ಬಹಳ ಚೆನ್ನಾಗಿದೆ, ತುಂಬಾ ಇಷ್ಟ ಆಯ್ತು.
ಹ್ಞೂ,
ಮತ್ತೆ ನೋಡಿ ಮೇಲೆ ಲಾಫ್ಟ್ಸ್ ಎಲ್ಲ ಮಾಡಿಸಿದ್ದಾರೆ.
ಹಾಂ, ಅದು ಆಗಿದೆ.
ಹ್ಮ್ ಎಲ್ಲ ರೆಡಿ ಇದೆ ನೋಡಿ. ಇದು ಒಂದು ಚೂರು ಜಾಗ ವೇಸ್ಟ್ ಮಾಡ್ಕೊಂಡಿಲ್ಲ ನೋಡಿ. ಇಲ್ಲಿ ಇಲ್ಲಿ ತೋರಿಸಿ ಹಂಗೆ. ಇಲ್ಲಿ ಕೆಳಗಡೆ ಸಹ ಅಷ್ಟೇನೆ, ಎಲ್ಲ ಸೆಟ್ ಮಾಡ್ಲಿಲ್ಲ. ಎಲ್ಲ ಇವತ್ತೇ ಗ್ರೂಪ್ ಇರೋದ್ರಿಂದ.
ಹ್ಞೂ ಹ್ಞೂ
ಹ್ಮ್ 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 ನೋಡಿ ಸಿಲಿಂಡರ್ಗೆ ಒಂದು ಜಾಗ ಮಾಡ್ಕೊಂಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಎಲ್ಲ ಸಾಫ್ಟ್ ಕ್ಲೋಸ್ ಮಾಡಿಸಿದ್ದಾರೆ. ಇದು ಲೋಟಗಳು, ಸ್ಪೂನ್ಸ್ ಎಲ್ಲ ಯೂಸ್ ಮಾಡೋದಕ್ಕೆ, ತಟ್ಟೆಗಳು ಯೂಸ್ ಮಾಡೋಕ್ಕೆ, ಹ್ಮ್ ತಟ್ಟೆ ಸ್ಟ್ಯಾಂಡ್ ಇದು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ಒಂದು ಆರ್ ಒ ಹಾಕ್ಸಿದ್ದಾರೆ ನೋಡಿ. ನಾನು ಲಾಸ್ಟ್ ವಿಡಿಯೋಗಳೆಲ್ಲ ತೋರಿಸಿದ್ದೀನಿ, ಆರ್ ಒ ಪಾಯಿಂಟ್ ಇಲ್ಲಿ ಬರುತ್ತೆ, ಮಾಡ್ಕೊಬೋದು ಅಂತ. ಈ ತರ ಫಿಟ್ ಮಾಡ್ಕೊಬೋದು. ಈ ತರ ಇಲ್ಲೊಂದು ಪಾತ್ರೆ ತಗೊಳಕ್ಕೆ ಒಂದು ಸಿಂಕ್ ಕೊಟ್ಟಿದ್ದಾರೆ. ನಮ್ಗೆ ಅವ್ರು ಕೊಟ್ಟಿರೋದನ್ನ ಬಿಟ್ಟು ನಾವು ಬೇಕಾದಾಗ ಮಾಡ್ಕೊಬೋದು, ತುಂಬಾ ಚೆನ್ನಾಗಿ ಯೂಸ್ ಮಾಡ್ಕೊಬೋದು. ನೋಡಿ ಇಲ್ಲಿ ಬಂದ್ರೆ ನಾನು ತುಂಬಾ ಜನಕ್ಕೆ ಐಡಿಯಾ ಕೊಟ್ಟಿದ್ದೀನಿ, ಆದ್ರೆ ಇವರು ಅವರೇ ಬಳಸ್ಕೊಂಡಿದ್ದಾರೆ ನೋಡಿ. ಬಟ್ಟೆಗಳನ್ನ ಸಣ್ಣ ಸಣ್ಣದಾಗಿ ಹಾಕೊಂಡು ಹಾರ್ಕೊಳಕ್ಕೆ ಯುಟಿಲಿಟಿ ಇದು. ಅಡಿ ಕಿಚನ್ ಅಲ್ಲಿ ಅಡಿಗೆ ಮನೆಯಲ್ಲೇ ಯುಟಿಲಿಟಿ ನೋಡಿ.
ಹಾಂ,
ಇಲ್ಲಿ washing machine use ಮಾಡಂಗಿದ್ರೆ Point ಇರುತ್ತೆ.
washing machine point.
ಮತ್ತೆ ಇಲ್ಲೊಂದು ಟ್ಯಾಪ್ ಇದೆ, ಆರಾಮಾಗಿ ಬಳಸ್ಕೊಬೋದು.
ಹ್ಞೂ,
ಇಲ್ಲಿ ಮೇಲೆ ಇದು ಬಹಳ ಇಷ್ಟ ಆಯ್ತು, ತುಂಬಾ ಚೆನ್ನಾಗಿದೆ. ಬಟ್ಟೆಗಳು ಹಾಕೋದಕ್ಕೆ ಎಲ್ಲ ತುಂಬಾ ಚೆನ್ನಾಗಿ ಜಾಗ ಯೂಸ್ ಮಾಡ್ಕೊಂಡಿದ್ದಾರೆ ನೋಡಿ. ಇಲ್ಲಿನೂ ವೇಸ್ಟ್ ಆಗ್ಬಾರ್ದು ಅಂದ್ಬಿಟ್ಟು ಇಲ್ಲೂ ಒಂದು ಕಮೋಡ್ ಮಾಡ್ಕೊಂಡಿದ್ದಾರೆ.
ಕಬೋರ್ಡ್ ಆಗಿ
ತುಂಬಾ ಚೆನ್ನಾಗಿ ಮಾಡ್ಕೊಂಡಿದ್ದೀರಾ ಏನಾರೇ ಇದು.
ಕಾರ್ಪೆಂಟ್ರು ಐಡಿಯಾ ಸರ್.
ಹ್ಮ್ ಹ್ಮ್
ಬೇಕಾದ್ರೆ ಶಿವಕುಮಾರ್ ಕಾರ್ಪೆಂಟ್ರು
ಸ್ಟಾಪ್ ಮಾಡು. ನೋಡಿ ಇದು
ಸ್ಟಿಕ್ಕರ್ ನಾನೇ ಹಾಕಿರೋದು.
ಬಚ್ಚಲ ಮನೆಗೆ ಅವ್ರು ಕೊಟ್ಟಿರೋ ಡೋರ್ಗೆ ಎಷ್ಟು ಡಿಫ್ರೆಂಟ್ ಮಾಡ್ಕೊಂಡಿದ್ದಾರೆ ನೋಡಿ. ತುಂಬಾ ಚೆನ್ನಾಗಿ ಕಾಣುತ್ತೆ, ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಇಲ್ಲಿ ಒಂದು twenty five litre geyser use ಮಾಡ್ಕೊಂಡಿದ್ದಾರೆ. ಇಲ್ಲಿ ನೋಡಿ ಒಂದು ಒಂದು ಏನಾದ್ರು ತಿನ್ಸಿಕೊಳೋದಕ್ಕೆ ಬಾತ್ರೂಮಲ್ಲೇ ಏನ್ ತಿನ್ಸಿಕೊಳೋದಕ್ಕೆ
ಪೂರಿ ಬೇಕಾ?
ಸೋಪು, ಪೇಸ್ಟು.
ಸೋಪು ಅದು ಇದು ಬ್ರಷ್ಗಳೆಲ್ಲ ಇಟ್ಕೊಳಕ್ಕೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲೊಂದು ವಾಶ್ ಬೇಸಿನ್ ಇದೆ. ಇಲ್ಲೊಂದು ಟುವಲ್ ಹ್ಯಾಂಗಿಂಗ್ ಮಾಡ್ಕೊಳಕ್ ಒಂದು ಹ್ಯಾಂಗಿಂಗ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ಹಾಟ್ ಅಂಡ್ ಕೋಲ್ಡ್ ಎರಡು ಟ್ಯಾಪ್ ಹಾಕೊಂಡಿದ್ದಾರೆ, ಬಹಳ ಚೆನ್ನಾಗಿದೆ.
ಮಾಮೂಲಿ ಹಚ್ಚೋ ತರನೇ.
ಇಲ್ಲೊಂದು ಎಕ್ಸಾಕ್ಟ್ ಫ್ಯಾನ್. ಸ್ನೇಹಿತರೆ, ಈ ರೂಮಲ್ಲಿ ಒಂದು ಫ್ಯಾನ್ ಹಾಕಿದ್ದಾರೆ, ಬಹಳ ಚೆನ್ನಾಗಿದೆ. ಅಲ್ಲಲ್ಲೇ ಒಂದು ತುಂಬಾ ಚೆನ್ನಾಗಿ ಸ್ಟಿಕ್ಕರಿಂಗ್ ಎಲ್ಲ ಬಳಸ್ಕೊಂಡು ಬಹಳ ಚೆನ್ನಾಗಿ ಮಾಡಿದ್ದಾರೆ.
ನೀವು ಓಪನ್ ಮಾಡಿ ಅಣ್ಣ. ಸ್ಲೈಡಿಂಗು ನೋಡಿ, ಈ ಥರ ಒಂದು ವಾಲ್ಟ್ರೂಪ್ ಮಾಡಿಸಿ ಬಳಸ್ಕೊಂಡಿದ್ದಾರೆ, ಚೆನ್ನಾಗಿದೆ. ಈ ವಾಲ್ಟ್ರೂಪಲ್ಲೇ ಒಂದು ಡ್ರೆಸ್ಸಿಂಗ್ ಟೇಬಲ್ ಎಷ್ಟು ಚೆನ್ನಾಗಿ ಜಾಗ ಯೂಸ್ ಮಾಡಿದ್ದಾರೆ ಅಂದ್ರೆ, ವಾಲ್ಟ್ರೂಪ್ ಒಂದು ಸೈಡ್ಗೆ ಹಂಗೆ ಒಂದು ಟೇಬಲ್ ತರ ಮಾಡಿ ಚಿಕ್ಕದಾಗಿ ಇರೋ ಜಾಗ ತುಂಬಾ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ,
ಅವ್ರು ಇರೋದು ಯಾರು ಫೋನ್ ಇದು?
ಬಹಳ ಚೆನ್ನಾಗಿದೆ.
ಅಲ್ಲಿ ದುಡ್ಡಿರ್ಲಿಲ್ಲ ನಮ್ಮ ಹತ್ರ.
ತುಂಬಾ ಅಂದ್ಬಿಟ್ಟು ಒಂದು ಸ್ಟಿಕ್ಕರಿಂಗ್ ಮಾಡಿದ್ದಾರೆ. ಇದೊಂದು ಯುರೋಪದು ತುಂಬಾ ಚೆನ್ನಾಗಿರುವಂತ ಒಂದು ಲಾಕ್ ಸಿಸ್ಟಮ್ ಹಾಕೊಂಡಿದ್ದಾರೆ. ಲ್ಯಾಮಿನೇಟ್ ಸೀಟು ಟೀ ಕುಡಿದು ಸೀಟ್ ಅನ್ಸ್ಕೊಂಡಿದ್ದಾರೆ ಡೋರ್ಗೆ. ಇವ್ರು ಕೊಟ್ಟಿರುವಂತ ಡೋರ್ನೇ ಯೂಸ್ ಮಾಡ್ಕೊಂಡು ಏನೆಲ್ಲ ಮಾಡ್ಬೋದು ಅಂತ ಮಾಡಿದ್ದಾರೆ ಚೆನ್ನಾಗಿ. ಇಲ್ಲಿ ಹಾಲಲ್ಲಿ ಫಾಲ್ ಸೀಲಿಂಗ್ ಎಲ್ಲ ಮಾಡಿಸಿದ್ದಾರೆ. ಒಂದು ಬ್ಯೂಟಿಫುಲ್ ಆಗಿರುವಂತ ಒಂದು ಫ್ಯಾನ್ ಹಾಕಿದ್ದಾರೆ. ರನ್ನಿಂಗ್ ಲೈಟ್ ಮಾಡಿದ್ದಾರೆ, ಸ್ಟ್ರಿಪ್ ಲೈಟು. ತುಂಬಾ ಚೆನ್ನಾಗಿ ಗ್ರಾಂಡ್ ಆಗಿದೆ, ಬಹಳ ಚೆನ್ನಾಗಿದೆ. ಎಲ್ಲ ವುಡ್ಡಲ್ಲೇನಾ ಸರ್ ಇದು?
ಸರ್ ಹೋ ಸರ್.
ಎಲ್ಲ ವುಡ್ಡಲ್ಲೇ ಮಾಡಿಸಿದ್ದೀರಾ?
ಹಾಂ, ಊಟ.
ಓಕೆ ಓಕೆ. ತುಂಬ ಜನ ಪಿ ಒ ಪಿಲಿ ಮಾಡಿಸ್ತಾರೆ, ಇವರು ಪರವಾಗಿಲ್ಲ ಒನ್ ಟೈಮ್ ಮಾಡಿಸೋದು ಅಂದ್ಬಿಟ್ಟು ತುಂಬ ಚೆನ್ನಾಗಿ ವುಡ್ಡಲ್ಲೇ ಮಾಡಿಸ್ಕೊಂಡಿದ್ದಾರೆ.
ಹ್ಞೂ, ಅದು ಅಲ್ಲಿ ಸೆಂಟ್ರಲ್ ಕಬೋರ್ಡ್ ಬಂದಿದೆ ಅದನ್ನು.
ಸಿಗುತ್ತೆ ಸ್ಪೇಸು ವೇಸ್ಟ್ ಆಗಬಾರ್ದು ಅಂದ್ಬಿಟ್ಟು ಫುಲ್ ಖಾಲಿ ಇತ್ತು. ನಾನು ನೋಡಿದ್ದೀನಿ ವರ್ಕ್ ಸ್ಟಾರ್ಟ್ ಮಾಡ್ಬೇಕಾದ್ರೆ. ಇದರಲ್ಲೇ ಇವರು ವುಡ್ಡಲ್ಲೇ ಸಜ್ಜೆ ಮಾಡಿ ಎಷ್ಟು ಚೆನ್ನಾಗಿ ಯೂಸ್ ಮಾಡ್ಕೊಂಡಿದ್ದಾರೆ ಅಂದ್ರೆ, ಓಪನ್ ಮಾಡ್ತೀನಿ ನೋಡಿ, ಮೇಲೆ ನೋಡಿಸಿ, ತುಂಬಾ ಚೆನ್ನಾಗಿ ಯೂಸ್ ಮಾಡ್ಕೊಂಡಿದ್ದಾರೆ. ಅಲ್ಲಿ ಏನೋ ಒಂದು ಸ್ಟೋರೇಜ್ ಮಾಡ್ಕೊಬೋದು, ಬಹಳ ಬ್ಯೂಟಿಫುಲ್ ಆಗಿದೆ, ಚೆನ್ನಾಗಿ ಯೂಸ್ ಮಾಡ್ಕೊಂಡಿದ್ದಾರೆ. ಇದು ಸಜ್ಜೆನೇ ಇಲ್ಲ, ಇದರಲ್ಲೇ ವುಡ್ಡಲ್ಲೇ ಪ್ಲೈವುಡ್ ಶೀಟಲ್ಲೇ ಸಜ್ಜೆ ತರ ಮಾಡಿಸಿ ತುಂಬಾ ಚೆನ್ನಾಗಿ ಮಾಡಿಸ್ಕೊಂಡಿದ್ದು ಚೆನ್ನಾಗಿದೆ. ಇದು ಓಪನ್ ಆಗಲ್ಲ. ಇದು ಒಂದು ಇದೇನ್ ಬರುತ್ತೆ ಸರ್, ಏನೋ ತಿನ್ಸಿಟ್ಕೊಳಕ್ಕೆ ಅಂತ ಇರ್ಲಿ ಅಂತ ಇದು ಒಂದು ಮಾಡಿಸಿದ್ದಾರೆ.
ಹಾಂ, ಆಗಲ್ಲ. ಹಾಂ, ಟಿನ್ ಶೀಟ್ಗಳು.
ಇಲ್ಲಿ ಪೂಜೆ ಟೇಬಲ್ ಇರೋದ್ರಿಂದ ಓಪನ್ ಮಾಡೋಕ್ಕಾಗಲ್ಲ. ಇದು ಚೆನ್ನಾಗಿ ಮಾಡಿಸಿದ್ದಾರೆ. ಮತ್ತೆ ಫೈನಲ್ ಆಗಿ ಟಿವಿ ಯೂನಿಟು ಟಿವಿ ಯೂನಿಟ್ ಬಂದ್ಬಿಟ್ರಿ ಫೈನಲ್ ಆಗಿ ಟಿವಿ ಯೂನಿಟು ಬ್ಲ್ಯಾಕು ಒಂದು ಸ್ವಲ್ಪ ಗ್ರೇ ವೈಟ್ ಮಿಕ್ಸ್ ಅಲ್ಲಿ ಒಂದು ಲ್ಯಾಮಿನೇಟ್ ಸೀಟಲ್ಲಿ ಚೆನ್ನಾಗಿ ಮಾಡಿಸಿದ್ದಾರೆ. ಒಂದ್ ಸೈಡ್ ಮಾತ್ರ ಗ್ಲಾಸ್ ಸ್ಟ್ಯಾಂಡ್ ಒಂದು ಮೂರು ಹಾಕ್ಸ್ಕೊಂಡಿದ್ದಾರೆ. ಸಿಂಪಲ್ ಆಗ ತುಂಬಾ ಜನ ಗ್ರಾಂಡ್ ಆಗಿ ಇರ್ಲಿ ಅಂತ ಏನೇನೋ ಮಾಡ್ಬಿಡ್ತಾರೆ. ತುಂಬಾ ಸಿಂಪಲ್ ಆಗಿ ಬಹಳ ಚೆನ್ನಾಗಿ ಯೂಸ್ ಮಾಡ್ಕೊಂಡಿದ್ದಾರೆ. ಚೆನ್ನಾಗಿದೆ ಕಾಂಬಿನೇಷನ್ ವೈಟ್ ಅಂಡ್ ಬ್ಲ್ಯಾಕು. ಕೆಳಗಡೆಲ್ಲ ಬಾಕ್ಸ್ಗಳೆಲ್ಲ ಕೊಟ್ಟಿದ್ದಾರೆ, ಬಾಕ್ಸ್ಗೆ ಸೆಟಪ್ ಬಾಕ್ಸ್ಗೆ ಗ್ಲಾಸು ರಿಮೋಟ್ ಯೂಸ್ ಮಾಡೋಕ್ಕೆ. ಇವತ್ತು ಗೃಹಪ್ರವೇಶ ಬಂದಿರೋದ್ರಿಂದ ಈ ಒಂದು ಇನ್ವೈಟ್ ಕಾ ಹಾಗೆ ಯಾವ ತರ ಇದೆ ಪೂಜೆ ಎಲ್ಲ ನೋಡ್ಸೋ ಒಂದು ಪ್ರಯತ್ನ ಇದು. ತುಂಬಾ ಜನಕ್ಕೆ ಪ್ರಶ್ನೆನೇ ಇತ್ತು, ದೊಡ್ಡ ನಾಗಮಂಗಲದ ಏನು ಬಂದಿಲ್ಲ ಮತ್ತೆ ಮತ್ತೆ ಅಂತ. ಅವ್ರಿಗೋಸ್ಕರ ಒಂದು ಈ ಒಂದು ವಿಡಿಯೋ.
ನೀವು ಸಹ ಮನೆ ತಗೊಂಡ್ಮೇಲೆ ಹಿಂಗೆ ಮಾಡಿಸ್ಬೇಕು ಅನ್ನೋದೇನಿಲ್ಲ, ನಿಮ್ಮ ಶಕ್ತಿ ಕೊ ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಪ್ರಶಾಂತ್ ಅಂತ.
ಪ್ರಶಾಂತ್ ಅಂತ. ನಾಗೇಂದ್ರ ಅಣ್ಣವರು ನಿಮ್ಗೆ ಏನಾಗಬೇಕು?
ನಮ್ಮ ಜೊತೆಲಿ ಅಕ್ಕಪಕ್ಕದಲ್ಲೇ ಪರಿಚಯ ಆಗಿದ್ದಾರೆ ಸ್ನೇಹಿತರು ಹಾಗೆ ಹಾಗೆ ತುಂಬಾ ಒಂದು ಇಪ್ಪತ್ತು ವರ್ಷದಿಂದ ಪರಿಚಯ ಇದೆ.
ಸ್ನೇಹಿತರು, ಜೊತೆಯಲ್ಲೇ ವರ್ಕ್ ಮಾಡೋದ್ರಿಂದ ಆತ್ಮೀಯರು ಆತ್ಮೀಯರು ಹಂಗಾದ್ರೆ ಬಗ್ಗೆ ಗೊತ್ತಿರುತ್ತೆ.
ಹೌದು. ಹ್ಮ್.
ಇವರು ಮಾಡಿಸಿರುವಂತ ಕಾರ್ಪೆಂಟರ್ ಬಗ್ಗೆ ನಿಮ್ಗೆ ಮಾಹಿತಿ ಇದೆಯಾ? ಯಾರು?
ಅವರು ಶಿವಕುಮಾರ್ ಅಂತ, ಆ, ಮೂಲತಃ ಮಂಡ್ಯ ಮಂಡ್ಯದಲ್ಲಿ ಮಂಡ್ಯ ಮಂಡ್ಯ ನಾ ಕೆಲಸ ಮಾಡ್ತಾರೆ ಅಂತ ಒಂದ್ ಸ್ವಲ್ಪ ನಾವು ಅವ್ರು ಮಾಡಿರೋ ಕೆಲಸದ ಬಗ್ಗೆ ಎಲ್ಲ ಒಂದ್ ಸ್ವಲ್ಪ ಮಾಹಿತಿ ತಗೊಂಡು ಆಗ ಕೆಲಸ ಕೊಟ್ಟು ಕೆಲಸ ಕೊಟ್ಮೇಲೆ ಅವ್ರು ನೀಟಾಗಿ ಮಾಡಿದ್ರು.
ಹ್ಮ್ ಮೂಲತಃ ಎಲ್ಲನವರು ಇಲ್ಲೇ ಲೋಕಲ್ಲ, ಮಂಡ್ಯದವರ? ಹ್ಮ್
ಫಿನಿಶಿಂಗ್ ಏನು ವೇಸ್ಟ್ ವುಡ್ ವೇಸ್ಟ್ ಏನು ಮಾಡ್ತಾ ಇರ್ಲಿಲ್ಲ, ಎಲ್ಲ ಫಿನಿಶಿಂಗ್ ಎಲ್ಲ ಚೆನ್ನಾಗಿ ನೀಟಾಗಿ ಮಾಡ್ತಾ ಇದ್ರು.
ಹ್ಮ್
ಮೆಜರ್ಮೆಂಟ್ ಕರೆಕ್ಟಾಗಿ ತಗೊಂಡು ಹೆಂಗಿರುತ್ತೆ, ಎಷ್ಟಾಗುತ್ತೆ, ಎಷ್ಟು ಖರ್ಚಾಗುತ್ತೆ, ಬಜೆಟು ಎಲ್ಲ ನೋಡ್ಬಿಟ್ಟು ಅವರು ಮಾಡ್ಕೊಂಡು ಮಾಡ್ಕೊಟ್ಟಿದ್ರು.
ಕಸ್ಟಮೈಸ್ ಮಾಡ್ಕೊಂಡಿದ್ದಾರೆ. ಒಟ್ಟಾರೆ ನಿಮಗೆ ನೀವು ಕೊಡಿಸುವಂತ ವಸ್ತುಗಳನ್ನ ವೇಸ್ಟ್ ಮಾಡಲಿಲ್ಲ, ಅದ್ರಲ್ಲಿ ಖುಷಿ ಇದೆ.
ಹ್ಮ್ ವೇಸ್ಟ್ ಮಾಡಿಲ್ಲ. ಹೌದು.
ವರ್ಕು ಎಷ್ಟು ದಿನದಲ್ಲಿ ಮುಗಿಸ್ಕೊಟ್ರು?
ಅವರು ಟ್ವೆಂಟಿ ಟೂ ಡೇಸಲ್ಲಿ ಮುಗಿಸ್ಕೊಟ್ಟಿದ್ದಾರೆ.
ಮಾಡ್ಕೊಟ್ಟಿದ್ದಾರೆ.
ಹ್ಮ್
ಫಿನಿಶಿಂಗ್ ಎಲ್ಲ ಹೇಗಿದೆ ಈಗ?
ಫಿನಿಶಿಂಗ್ ತುಂಬಾ ಚೆನ್ನಾಗಿದೆ.
ಇಷ್ಟ ಆಯ್ತು. ನೀವು ರೆಫರ್ ಮಾಡ್ತಾ ಇದ್ದೀರಾ?
ತುಂಬಾ ತುಂಬಾ ಹೌದು, ರೆಫರ್ ಮಾಡ್ತಾ ಇದೀವಿ.
ಹ್ಮ್
ನಮ್ಮ ಬ್ರದರ್ ಮನೇಲೂ ಮಾಡಿದ್ದಾರೆ, ಭರತ್ ಸಿ ಬಿ ಅಂತ, F block zero zero three.
ಹ್ಮ್
ಅದು ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ, ಚೆನ್ನಾಗಿದೆ.
ಈ ಮನೆಗೆ ಏನೆಲ್ಲ ಮಾಡಿಸಿದಾರೆ ಟೋಟಲ್ ಇಂಟೀರಿಯರ್ ವರ್ಕು, ಇದು ಪೂರ್ತಿ ಅವ್ರ ಪ್ಲಾನ ಇಲ್ಲ ಈ ನಾಗೇಂದ್ರ ಅಣ್ಣವರು ಪ್ಲಾನ್ ಇದು?
ಹ್ಮ್
ಅಂದ್ರೆ ಈ ತರ ಬರ್ಬೇಕು ಡಿಸೈನ್ ಅಂತ ಅವರು ಏನನ್ನ
ಇದು ನಮ್ದು ನಮ್ದು ಇದೆ, ಅವ್ರದ್ದು ಐಡಿಯಾ. ಉಳ್ಕೊಳಕ್ಕೆ ವ್ಯವಸ್ಥೆ ಮಾಡ್ಕೊಟ್ರೆ ಇನ್ನೂ ಬೇಗ ಮಾಡ್ಕೊಡ್ತಾ ಇದ್ರು ಅವರು.
ಇಲ್ಲೇ ಇದ್ದೆ. ಹೌದು.
ಇದ್ದು ಎಲ್ಲ ಇಲ್ಲೇ ಇದ್ದು ಅವ್ರಿಗೆ ಇರೋ ವ್ಯವಸ್ಥೆ ಮಾಡ್ಕೊಟ್ರೆ ಅವ್ರು, ಯಾಕೆಂದ್ರೆ ಬೇರೆ ಅಲ್ಲಿಂದ ಇಲ್ಲಿಗೆ ಬಂದಿದಾರಲ್ವಾ, ಅವ್ರಿಗೆ ಸ್ವಲ್ಪ ಊಟ ತಿಂಡಿ ವ್ಯವಸ್ಥೆ ಎಲ್ಲ ನಾವು ನೀಟಾಗಿ ಮಾಡ್ಕೊಟ್ರೆ ಅವ್ರು
ಹ್ಮ್ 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 ಅವ್ರಿಗೆ ಯಾರಿಗನ್ನ ಮಾಡ್ಕೊಡ್ತಾರ?
ನಿಯರ್ ಬೈ ಎಲ್ಲ ಎಲ್ಲಿ ಬೇಕಾದ್ರೆ ನೀವು ಎಲ್ಲಿ ಅಡ್ರೆಸ್ ಕೊಟ್ಟರು ಅಲ್ಲಿ ಬಂದು ಮಾಡ್ಕೊಡ್ತಾರೆ. ಅದು
ನೀವ್ ಹೇಳ್ದಂಗೆ ದೂರ ಆಗೋರ್ಗೆ ಉಳ್ಕೊಳಕ್ ವ್ಯವಸ್ಥೆ ಮಾಡ್ಕೊಟ್ಬಿಟ್ರೆ ಅವ್ರಿಗೆ
ಅದೇ ಉಳ್ಕೊಳಕ್ ಅವ್ರಿಗೆ ವ್ಯವಸ್ಥೆ ಮಾಡ್ಕೊಡ್ಬೇಕು, ರೂಮ್ ವ್ಯವಸ್ಥೆ, ಅವ್ರಿಗೆ ಏನು ವ್ಯವಸ್ಥೆ ಏನ್ ಬೇಕು ಎಲ್ಲ ವ್ಯವಸ್ಥೆ ಮಾಡ್ಕೊಟ್ರೆ ಅವ್ರು ಬೇಗ ನೀಟಾಗಿ ಮಾಡ್ಕೊಡ್ತಾರೆ.
ವರ್ಕ್ ಬಗ್ಗೆ ಏನ್ ಮಾತಾಡಂಗಿಲ್ಲ, ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ.
ವರ್ಕ್ ಚೆನ್ನಾಗಿ ಮಾಡ್ಕೊಡ್ತಾರೆ, ಫಿನಿಶಿಂಗ್ ಚೆನ್ನಾಗಿದೆ ಅವ್ರದ್ದು.
ಹ್ಮ್ ಹ್ಮ್
ಟೈಮ್ ಕಂಪ್ಲೀಟ್ ಮಾಡಿದ್ದಾರೆ. ಮೊದಲನೇದು ನಮ್ಮ ಬ್ರದರ್ದು, ಎರಡನೇದು ನಮ್ದು ನಮ್ದು ಮೂರನೇದು ಇವ್ರು ನಮ್ಮ ಅಂಕ ಇವ್ರದ್ದು, ನಾಲ್ಕನೇ.
ನಾಗೇಂದ್ರ ಅಣ್ಣವ್ರು ಮಾಡ್ಕೊಟ್ಟಿದ್ದಾರೆ.
ನಾನು ಹಾಕಿಟ್ಟಿದ್ದೀನಿ.
ಶ್ರೀ ವಾಸ್ತುಪುರುಷ ಆರಾಧನಾವಾಹನೆ ವಿನಿಯೋಗಃ. ಓಂ ತತ್ವಾಯಾಮಿ ಶ್ರೀ ವರುಣದೇವತಾಭ್ಯೋ ನಮಃ. ಆವಾಹನೆ ವಿನಿಯೋಗಃ. ಓಂ ತತ್ವಾಯಾಮಿ ಬ್ರಹ್ಮಣಾ ವಂದಮಾನಾ ಸಾ ಸ್ವಸ್ತಿ ಯಜಮಾನೋ ಅಭಿರ್ಭಿಃ.